ಸನ್ಮಾನ್ಯ ಶ್ರೀ ವಾಸಣ್ಣ ಕುರುಡ್ಗಿ, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಗದಗ, ಗೌರವ ಕಾರ್ಯದರ್ಶಿ, ಕುರುಬರ ಸಂಘ ಗದಗ ಇವರನ್ನು ಕೂಡ ಆತ್ಮೀಯವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಡಿ ಜಿ ಪೂಜಾರ್ ನಿವೃತ್ತ ಗುರುಗಳಿಂದ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿ ಸಭಾಪತಿ ಇವರಿಗೆ ಆತ್ಮೀಯ ಆಧಾರದ ಸ್ವಾಗತವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ.
ಹೊಂದಿರತಕ್ಕಂಥ ಶ್ರೀಯುತ ಡಿ ಜಿ ಪೂಜಾರ್ ನಮ್ಮ ಆತ್ಮೀಯ ಸ್ನೇಹಿತರು. ಅವ್ರ ನಿವೃತ್ತಿ ನಿಮಿತ್ತ ಇವತ್ತವರು ತಮ್ಮ ಜೀವನದಲ್ಲೇ, ಬಾಲ್ಯದಲ್ಲಾಗಿರ್ಬೋದು, ವಿದ್ಯಾರ್ಥಿ ಜೀವನದಲ್ಲಾಗಿರ್ಬೋದು, ಸೇವಾ ಜೀವನದಲ್ಲಾಗಿರ್ಬೋದು, ತಮಗೆ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ಮಹನೀಯರಿಗೆ ಒಂದು ಉಪಕಾರ ಸ್ಮರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅವರು ಸ್ವಇಚ್ಛೆಯಿಂದ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಬಹುಶಃ ನಿವೃತ್ತ ಶಿಕ್ಷಕರನ್ನ ಶಾಲೆಯಲ್ಲಿ ಆ ಶಾಲೆಯ ಶಿಕ್ಷಕರಾಗಿರ್ಬೋದು ಅಥವಾ ಆಡಳಿತ ಮಂಡಳಿಯವರು ಬೀಳ್ಕೊಡ್ತಕ್ಕಂಥದ್ದು ಮೊದಲಿಂದ ನಡೆದಂಥ ಪರಿಪಾಠ. ಆದ್ರೆ ನಮ್ಮ ಮುಂಡರಗಿ ತಾಲೂಕೊಳಗೆ ಒಂದು ವಿಶೇಷವಾದಂಥ ಹೊಸ ಒಂದು ಪರಿಪಾಠವನ್ನು ನಾವು ಇಲ್ಲಿ ಹಾಕ್ತಾ ಇದ್ದೇವೆ. ಒಬ್ಬ ಶಿಕ್ಷಕ, ವಿಶೇಷವಾಗಿ ಅನುದಾನಿತ ಶಾಲೆ ಶಿಕ್ಷಕ ನಿವೃತ್ತಿ ಸರಳವಾಗಿ ನಿವೃತ್ತಿ ಆಗ್ಯಾನಂತಂದ್ರೆ ಅವನಿಗೆ ಜೀವನದಲ್ಲಿ ಮಾಡ್ತಕ್ಕಂಥ ಎಲ್ಲ ಅವನ ಹಿಂದಿರ್ತಕ್ಕಂಥ ಸಹಾಯ ಸಹಕಾರ ಮಾಡಿದಂಥ ಮಹನೀಯರಿಗೆ ಉಪಕಾರ ಸ್ಮರಣೆ ಮಾಡಿ ಅವರಿಗೆ ಒಂದು ಸನ್ಮಾನ ಗೌರವ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನ ನಮ್ಮ ತಾಲೂಕೊಳಗೆ ನಾವು ಹಾಕೊಂಡು ಬಂದಿದ್ದೀವಿ. ಆ ದಿಶೆಯಲ್ಲಿ ಡಿ ಜಿ ಪೂಜಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಹುಶಃ ಡಿ ಜಿ ಪೂಜಾರ್ ಅವ್ರ ಬಗ್ಗೆ ಎರಡು ಮಾತು ನಾನು ಹೇಳೋದಾದ್ರೆ, ಅವರೊಬ್ಬ ದೈಹಿಕ ಶಿಕ್ಷಕರಾದ್ರೂ ಕೂಡ ಬಹಳಷ್ಟು ಸಭ್ಯ ಗೃಹಸ್ಥರು. ಯಾಕಂದ್ರೆ ಕಳೆದ ಮೂವತ್ತು ವರ್ಷಗಳಿಂದ ನಮ್ಮವರು ಒಡನಾಟಿದೆ. ನಮ್ಮ ಮಾಧ್ಯಮಿಕ ಶಾಲಾ ನೌಕರ ಸಂಘ ಆಗಿರ್ಬೋದು, ಇತರೆ ಶಾಲೆಯ ಚಟುವಟಿಕೆ ಆಗಿರ್ಬೋದು, ಶೈಕ್ಷಣಿಕ ಚಟುವಟಿಕೆ ಆಗಿರ್ಬೋದು, ಪ್ರತಿ ವರ್ಷ ನಡೀತಕ್ಕಂಥ ಕ್ರೀಡಾಕೂಟದಲ್ಲಿ ಯಾವುದೇ ತಂಟೆ ತಕರಾರಿಲ್ಲದೆ ಆಟ ನಡೆಸೋರು ಅಂದ್ರೆ ಡಿ ಜಿ ಪೂಜಾರ್ ಅವರು. ಯಾಕಂದ್ರೆ ಆಟ ಅಂದ್ರೆ ಗೊತ್ತದ ನಿಮ್ಗೆಲ್ಲರೂ, ಕ್ರೀಡೆ ಅಂದ್ರೆ ಜಗಳದ ದಾರಿನ. ಆದ್ರೆ ಪೂಜಾರ್ ಅವರು ಎಲ್ಲರನ್ನೂ ಸಮಾಧಾನ ಪಡಿಸಿ ಒಟ್ಟಾರೆ ಸೇವಾ ಅವಧಿಯೊಳಗೆ ಉತ್ತಮವಾದಂಥ ಸೇವೆ ಸಲ್ಲಿಸಿದ್ರ ಅಂತಕ್ಕಂಥ ಒಂದು ಆತ್ಮಸಾಕ್ಷಿ ಮಾತನ್ನ ನಾನು ಇಲ್ಲಿ ಹೇಳ್ಬೇಕಾಗ್ಯದ. ಇಲ್ಲ, ಇದೇ ರೀತಿ ತೊಂದರೆ ಅನುಭವಿಸ್ತಕ್ಕಂಥ ರೀತಿಯನ್ನು ನಾವು ಅನುಭವಿಸ್ಬೇಕಾಗ್ತದೆ. ಅವತ್ತ ಯಾವ ರೀತಿ ಹೋರಾಟ ಮಾಡ್ತಿದ್ರು, ಹೊರಟ್ಟಿವ್ರು ಒಂದು ಕರೆ ಕೊಟ್ರೆ ಜನಸಾಗರ ಸೇರ್ತಿದ್ವಿ ನಾವು. ಆದ್ರೆ ಇವತ್ತು ಆ ಒಂದು ಭಾವನೆಗಳು ನಮ್ಮಲ್ಲಿ ಉಳಿದಿಲ್ಲ. ಆದ್ರೆ ಆ ಭಾವನೆಗಳನ್ನ ಬೆಳೆಸ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ. ಇಲ್ಲದೇ ಇದ್ರೆ ಈ ಶಾಲೆಗಳನ್ನು ಮುಚ್ಚುವಂತ ಪರಿಸ್ಥಿತಿ ಬರ್ಬೋದು. ಒಂದು ಉದಾಹರಣೆ ಹೇಳ್ಬೋದು ಅಂತಂದ್ರೆ, ಇವತ್ತೇನು ಹಿಂದೆ ಚಿತ್ರಮಂದಿರಗಳು ಇವತ್ತು ಕಲ್ಯಾಣ ಮಂಟಪ ಆಗ್ಯಾವು, ಮುಂದೆ ಈ ಅನುದಾನಿತ ಶಾಲೆಗಳ ಕಟ್ಟಡಗಳು ಕೂಡ ಕಲ್ಯಾಣ ಮಂಟಪಗಳಾಗತ್ತ ಪರಿಸ್ಥಿತಿ ಬರ್ಬೋದು ಅನಿಸ್ತದ. ಅದಕ್ಕೆ ಇವತ್ತು ಪೂಜಾ ನಿವೃತ್ತಿ ಆಗ್ಯಾರ ಅಂತಂದ್ರೆ ಅವ್ರಷ್ಟಕ್ಕೆ ಕೊಡೋದಿಲ್ಲ. ಆ ಸಂಸ್ಥೆಯೊಂದಿಗೆ, ಸಮಾಜದೊಂದಿಗೆ, ಇತರೆ ಶಿಕ್ಷಕರೊಂದಿಗೆ ಉತ್ತಮ ಬಾಂಧವ್ಯ ಇಟ್ಕೊಂಡು ತಮ್ಮ ಕೈಲಾದಂಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಸೇವೆಗೆ ತಕ್ಕಾಗಿ ಅವರ ಕುಟುಂಬಕ್ಕೆ ದೇವರು ಪುನಃ ಒಳ್ಳೇದು ಮಾಡಿದಾನೆ. ಇಬ್ಬರು ಮಕ್ಕಳಿದಾರ, ಅವರು ಕೂಡ ಒಳ್ಳೆ ವಿದ್ಯಾವಂತರಾಗಿದ್ದಾರೆ, ಸೇವೆ ಸಲ್ಲಿಸಿದಾರೆ, ನೌಕರಿ ಮಾಡ್ತಿದ್ದಾರೆ. ಅವ್ರ ಕುಟುಂಬ ಚೆನ್ನಾಗಿ ಇರ್ಲಿ ಅಂತ ನಾವು ಶುಭ ಹಾರೈಕೆ ಜೊತೆಗೆ ಪೂಜಾರವರ ನಿವೃತ್ತಿ ಜೀವನ ಉತ್ತಮ ಉತ್ತಮ ಗೆಳೆಯಲಿ, ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ ಅಂತಕ್ಕಂಥ ಶುಭ ಹಾರೈಕೆ ಜೊತೆಗೆ ನನ್ನ ಎರಡು ಮಾತು ಮುಗಿಸ್ತೇನೆ.
ಪೂಜಾರ ನಾ ಏಜ್ ಏಜ್ ಎಂಡಿಗೆ ಏಜಿಗೆ ಬಂದಿದ್ದೆ ನೇತ್ಕೆದಾಗೆಲ್ಲ ಹೋದ ಸಲ ಎಂಡ್ ಏಜಿಗೆ ಬಂದು ಅಡ್ಮಿಷನ್ ಮಾಡಿದ್ದೆ. ಅಂದರೆ ತೊಂಬತ್ತೆರಡನೇ ಇಸ್ವಿಯೊಳಗೆ ನನ್ನ ಕೈಲಿ ಒಂದು ವರ್ಷ ಅಧ್ಯಯನ ಮಾಡಿ ಒಂದೆರಡು ಪೆಟ್ಟು ತಿಂದಾನ, ಹೊಡ್ಸ್ಕೊಂಡಾನ. ಅದೇ ವರ್ಷನ ಬಂದಂಥ ಮೊದಲೇ ವರ್ಷ ಅದು. ಆ ಕಲಿಕೆಯನ್ನು ತನ್ನ ಜೀವನದುದ್ದಕ್ಕೂ ಅಳವಡಿಸಿಕೊಂಡು ಹೊರಟ್ಟಿಯವರನ್ನು ಆದರ್ಶವಾಗಿಟ್ಟುಕೊಂಡು, ಬಹುಶಃ ಈ ಭಾಗದಲ್ಲಿ ನಿತ್ಯ ಊಟ ಮಾಡ್ಬೇಕಾದ್ರೆ ಸನ್ಮಾನ್ಯ ಬಸವರಾಜ ಹೊರಟ್ಟಿ ಹೆಸರು ಹೇಳಿ ಊಟ ಮಾಡ್ತಾನೆ ನಾವು. ಯಾಕಂದ್ರೆ ಅವರ ಫಲ ಅದು, ಅವ್ರದೇ ಗ್ರ್ಯಾಂಟ್ ಕೊಟ್ಟಂಥದ್ದು ಶಾಲೆ, ಅವರ ಕಾಲಕ್ಕೆ ಅನುಮೋದನೆ ಆದಂಥ ಶಾಲೆ, ಅವರ ಪ್ರಯತ್ನದಿಂದ ಅನುಮೋದನೆಗೊಂಡಂಥ ಪೂಜಾರ್ ಇವತ್ತು ನಾವು ಹೊರಟ್ಟಿ ಸರ್ ಬರಬೇಕು, ಅವ್ರನ್ನ ಋಣ ತೀರಿಸ್ಬೇಕು, ಅವ್ರ ಪಾದ ಮುಟ್ಟ ನಮಸ್ಕಾರ ಮಾಡಬೇಕು ಅನ್ನುವಂಥ ಕಳಕಳಿ ಇಟ್ಕೊಂಡು ಇಡೀ ಕುಟುಂಬ ಒಂದು ಮನೆಯ ಕಾರ್ಯಕ್ರಮವಾಗಿ ಇವತ್ತು ಮಾರ್ಪಾಡು ಮಾಡಿದೆ. ಬಹುಶಃ ಒಂದು ಎರಡನೇ ಕಾರ್ಯಕ್ರಮ ಇದು ನಾನು ನೋಡೋದು. ಅಗಡಿಯವರು ಕೂಡ ತಾವು ನಿವೃತ್ತಿ ಹೊಂದಿದಾಗ ಉಪಕಾರ ಸ್ಮರಣೆ ಅಂತ ಏನೋ ಒಂದು ಅವರು ಮಾಡಿದರು. ಸುಮಾರು ನೂರಾರು ಜನರನ್ನು ಕೂಡಿಸಿಕೊಂಡು ನೌಕರಿ ಕೊಡಿಸ್ತವ್ರು, ವಿದ್ಯೆ ಕೊಡಿಸ್ತವ್ರು, ಸಂಸ್ಕಾರ ಕೊಟ್ಟವರು, ಹೆತ್ತವರು, ಬಂಧು ಬಳಗ, ಅಜ್ಜವರು ಎಲ್ಲರನ್ನು ಕೂಡಿಸ್ಕೊಂಡು ಅವರನ್ನು ನೆನೆದು ಅವ್ರು ಏನೇನು ಉಪಕಾರ ಮಾಡಿದ್ದಕ್ಕೆ ನಾ ಇಲ್ಲಿ ಮಟ್ಟಕ್ಕೆ ಬಂದೆ, ಸುಂದರವಾಗಿ ಬದುಕಟ್ಕೊಳ್ಳೋಕ್ಕೆ ಏನು ಸಾಧ್ಯ ಆಯಿತು, ಇವತ್ತು ನನ್ನ ಕುಟುಂಬ ಇಷ್ಟ ನೆಮ್ಮದಿ ಇರಲಿಕ್ಕೆ ಯಾರ್ಯಾರು ಕಾರಣ ಅನ್ನೋದನ್ನು ಮೂವತ್ತೈದು ವರ್ಷದ ನಂತರ ನೆನೆಸ್ಕೊಂಡು ಜೀವನ ಮಾಡೋದಲ್ಲ, ಇದಕ್ಕೆ ಸಂಬಂಧ ಅನ್ನೋದು, ಇದಕ್ಕೆ ಸಂಸ್ಕಾರ ಅನ್ನೋದು ನೋಡಿದ್ರೆ ನಾವು. ಇವತ್ತು ಏನಾದರೂ ಇವತ್ತು ಖಾಸಗಿ ಶಾಲೆಗಳು ಜೀವಂತ ಉಸಿರಾಡ್ತಾ ಇದ್ದರೆ ಅದಕ್ಕೆ ಸನ್ಮಾನ್ಯ ಬಸವರಾಜ ಹೊರಟ್ಟಿ ಅವ್ರ ಕಾರಣ ಅನ್ನೋದು ಯಾರೂ ಮರೆಯಬಾರದು. ಎಪ್ಪತ್ತಾರರಿಂದ ಅವರ ಬದುಕು ಲಕ್ಷಾಂತರ ಶಿಕ್ಷಕರಿಗೆ ಬಾಳನ್ನು ಕೊಟ್ಟದೆ, ಬೆಳಕನ್ನು ನೀಡಿದೆ. ಅಂತ ಕುಟುಂಬಗಳನ್ನು.
ಬಳಗದವರು ಸಹಿತ ಈ ಒಂದು ವೇದಿಕೆಗೆ ಆಗಮಿಸಿ ಈ ಒಂದು ಗೌರವ ಸನ್ಮಾನವನ್ನ. ಗುಣದಿಂ ಘನತೆಯುಳ್ಳವರು ಕೀರ್ತಿಗೆ ಸತ್ಪಾತ್ರರು, ಮನದಿಂ ಘನತೆಯುಳ್ಳವರು ಶಾಂತಿಗೆ ಸತ್ಪಾತ್ರರು ಎನ್ನುವ ಹಾಗೆ ಇಲ್ಲಿ ಶಿಕ್ಷಕರ ಕಣ್ಮಣಿಗಳು, ಹೋರಾಟಗಾರರು, ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಗುರುಗಳು ಶ್ರೀ ಬಸವರಾಜ್ ಹೊರಟ್ಟಿ ಗುರುಗಳಿಗೆ ಈ ಒಂದು ಡಿ ಜಿ ಪೂಜಾರ್ ಅವರಿಂದ ಈ ಒಂದು ಗೌರವ ಸನ್ಮಾನ.
ಜೋರಾದ ಚಪ್ಪಾಳೆಯೊಂದಿಗೆ ಡಿ ಜಿ ಪೂಜಾರ್ ಕುಟುಂಬ ವರ್ಗದವರಿಗೆ ತಮ್ಮ ಅಭಿನಂದನೆಗಳ ಮೂಲಕ, ಚಪ್ಪಾಳೆ ಮೂಲಕ. ಇದೀಗ ಈ ಒಂದು ಪ್ರೀತಿಯ ಗೌರವ.
ಅಧಿಕಾರ, ನೌಕರಿ ಇವ್ಯಾವೂ ಶಾಶ್ವತ ಅಲ್ಲ. ಹತ್ತೊಂಬತ್ತು ನೂರ ಅರವತ್ತೈದು ಹುಟ್ಟಿಲ್ಲಪ್ಪ ನೀ? ಹ್ಞೂ, ನಾ ಎಸ್ ಎಲ್ ಸಿ ಇದ್ದೆ ಅವಾಗ. ಹತ್ತೊಂಬತ್ತು ನೂರ ಅರವತ್ತೈದನೇ ಹುಟ್ಟಿ ಅರವತ್ತು ವರ್ಷ ಮುಗಿಸಿ ರಿಟೈರ್ಡ್ ಆಗಿ, ರಿಟೈರ್ಡ್ ಆದಿಂದ ಹುಟ್ಟಿದಿಂದ ಇಲ್ಲಿವರೆಗೆ ಯಾರ್ಯಾರು ಒಂದು ಸಹಕಾರ ಮಾಡ್ಯಾರ ಅವ್ರನ್ನೆಲ್ಲ ನೆನೆಸುವಂಥ ಕಾರ್ಯಕ್ರಮಗಳೆಲ್ಲ ನಿಜವಾಗಿ ನನಗೆ ಭಾಳ ಹೆಮ್ಮೆ ಮತ್ತು ಅಭಿಮಾನ ಮತ್ತು ಗೌರವ ಅನಿಸ್ತಿದೆ. ಹತ್ತೊಂಬತ್ತು ನೂರ ಎಪ್ಪತ್ತಾರು ಎಪ್ಪತ್ತೆಂಟರಲ್ಲಿ ನಾವೆಲ್ಲ ಶಿಕ್ಷಕರಾಗಿ ಸಂಘಟನೆ ಕಟ್ಟಿ ಹೋರಾಟ ಮಾಡ್ತೀವಿ. ಈ ತಾಲೂಕಿಗೆ ಪೂಜಾರ್ ಅಂತ ಒಬ್ಬರು ಅಧ್ಯಕ್ಷ ಇದ್ದರು, ನಂಜಪ್ಪನವರು ಸೆಕ್ರೆಟರಿ ಇದ್ದರು. ಅವ್ರಿಗಿಂತ ಭಾಳ ಸಣ್ಣವ ನಾನು ಅವಾಗ. ನಾನು ಸಣ್ಣವನಿದ್ದರೂ ಅವ್ರು ನನಗೆ ಗೌರವ ಕೊಡೋದು, ನನ್ನ ಎತ್ತಿ ಹಿಡಿದು ಮಾರ್ಗದರ್ಶನ ಮಾಡೋದೆಲ್ಲ ಕೆಲಸ ಮಾಡಿದ್ರು. ಪೂಜಾರವ್ರು ಆ್ಯಕ್ಚುಲ್ ನನಗೆ ಇನ್ನೂ ಅವಾಗ ಬಸವರಾಜ್ ಹೇಳಾಕತ್ತಿದ್ದೆ ನಾನು, ಅವ್ರ ಮಾತು ನನಗೆ ಇನ್ನೂ ನೆನಪು ಬರ್ತೈತಿ. ಹೊರಟ್ಟಿಯವರ, ನೀವು ಸಣ್ಣವರು, ಸಣ್ಣವರಿದ್ದಾಗ ದೇವ್ರು ನಿಮ್ಗಿಂತ ಅದೊಂದು ಏನೋ ಒಂದು ಶಕ್ತಿ ಕೊಟ್ಟಾನ. ಈ ಶಕ್ತಿ ಸದುಪಯೋಗ ಆತಂದ್ರೆ ಕರ್ನಾಟಕದ ಶಿಕ್ಷಕರೆಲ್ಲ ಭಾಳ ನೆಮ್ಮದಿಯಿಂದ ಇರ್ತಾರೆ. ಅದಕ್ಕೆ ದಯಮಾಡಿ ನೀವು ಈಗ ಹೆಂಗೆ ಹೋರಾಟ ಮಾಡ್ತೀರಿ, ಯಾವ ರೀತಿ ಇವತ್ತದಿರಿ, ಅದೇ ರೀತಿ ಮುಂದಿರಲಿ ಅಂತ ತಿಳ್ಕೊಂಡು ಹೇಳಿ ನನ್ನ ಆಶೀರ್ವಾದ ಕೂಡ ದೇವರ ಆಶೀರ್ವಾದನ ಬಯಸ್ತೀನಿ ಅಂತೇಳಿ ಮಾತನ್ನು ಹೇಳಿದರು. ನಾ ಬಂದು ನೆನಪು ಮಾಡ್ಕೊತಿದ್ದೆ ಅವ್ರು ಮಾತಾಡಿದೆಲ್ಲ. ನಮ್ಮ ಡಂಬಳದಾಗಿ.